ಹಾಯ್ ಎಲ್ರಿಗೂ ನಮಸ್ತೆ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬ ಅಂತ ಏನೋ ಬೇಗ ಹೇಳಬೇಕು ಅಂತ ಅಂದ್ಕೊಂಡು ಮಲ್ಕೊಂಡಿದ್ದೌದು. ಆದರೆ ನಮ್ಮ ರಾಮ್ಗೆ ನೈಟ್ ಪೂರ್ತಿ ನಿದ್ದೆನೇ ಇಲ್ಲದೆ 12 ಗಂಟೆ ಮಾಡಿಬಿಟ್ಟ. ರಾತ್ರಿ ಎಲ್ಲ TV ಹಚ್ಕೊಂಡು ಕುತ್ಕೊಂಡು ಅವನು ಮಲ್ಕೊಳ್ಳಿಲ್ಲ, ನಮಗೂ ಮಲ್ಗೋಕೆ ಬಿಟ್ಟಿಲ್ಲ. ಆನಂತರ ಬೆಳಿಗ್ಗೆ ಸುಮಾರು ಒಂದು 6 ಗಂಟೆ ಅಷ್ಟೊತ್ತಿಗೆ ಎಚ್ಚರ ಆಯಿತು. ತುಂಬ ಬೇಜಾರಾಯಿತು. ಅಯ್ಯೋ, ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತಾಯಿದ್ದೆ, ಆದರೆ ಇವತ್ತು ಸಂಕ್ರಾಂತಿ ದಿನವೇ ಪೂಜೆ ಮಾಡೋಕ್ಕಾಗಿಲ್ವಲ್ಲ ಅಂತ ಹೇಳಿ ಮೊದಲು ಬಂದು ರಾಯರ ಹತ್ರ ಅಮ್ಮನ ಹತ್ರ ಕ್ಷಮೆ ಕೇಳಿಕೊಂಡು ಆನಂತರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಸ್ನಾನ ಕೂಡ ಮಾಡ್ಕೊಂಡು ಬಂದೆ. ಅಷ್ಟೊತ್ತಿಗೆ ವೇಣು ನಂಗೆ ಕಾಫಿ ಆದರೂ ಮಾಡಿಕೊಡು ಅಂದ. ಆದರೆ ಕಾಫಿ ಬಂದ್ ಮಾಡಿಸಿದ್ದೀನಿ ಇವಾಗ. ಯಾಕಂದರೆ ಅವ್ನು ಕಾಫಿ ಕುಡಿಯುವಾಗ ನಮ್ಮ ರಾಮ್ ಕೂಡ ಬೇಕು ಅಂತ ಹಠ ಮಾಡ್ತಾನೆ. ಬೆಳಿಗ್ಗೆನೇ ಅದು ಕಾಫಿ ಅಂದರೆ ಬೇಡ ಅಲ್ಲ ಮಕ್ಕಳಿಗೆ ಅಂತ ಹೇಳಿ ಬಾದಾಮಿ ಮಿಕ್ಸ್ ತರಿಸ್ಕೊಂಡಿದ್ದೀನಿ. ಬಾದಾಮಿ ಹಾಲು ಮಾಡಿಕೊಡ್ತಾ ಇದ್ದೀನಿ ಇವಾಗ. ಮತ್ತು ಮನೇಲೇ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಟೈಮ್ ಸಿಕ್ಕಿಲ್ಲ. ಇವಾಗ ನೆಕ್ಸ್ಟ್ ಟೈಮ್ ಇದು ಖಾಲಿ ಆಯಿತಾ ಬಂದಾಗೂ ಮನೇಲೇ ಮಾಡಿಕೊಡ್ತೀನಿ. ಇವತ್ತು ಬೆಳಿಗ್ಗೆ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡು ಇಡ್ಲಿಗೆಲ್ಲ ನಿನ್ನೆ ನೈಟು ರುಬ್ಬಿಟ್ಬಿಟ್ಟು ಇಟ್ಟಿದ್ದೆ. ಚೆನ್ನಾಗಿ ಹುದುಗಿ ಬಂದಿತ್ತು ಇಡ್ಲಿ ಹಿಟ್ಟು. ಇಡ್ಲಿಗೆ ಇವತ್ತು ಒಂದು ಸಾಂಬಾರು ಮಾಡ್ತಾಯಿದ್ದೀನಿ, ಈರುಳ್ಳಿ ಸಾಂಬಾರು. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಪೂಜೆ ಹಾಗೂ ಕೆಲವೊಂದಿಷ್ಟು ಪೂಜೆ ಮಾಡುವಾಗ ನಾನು ಅನುಸರಿಸ್ತಿದ್ದ ನಿಯಮಗಳು, ಇದು ಒಂದು ಟಿಪ್ಸ್ ಅಂತಲೂ ಅನ್ಕೋಬೋದು ನೀವು. ಯಾರಾದರೂ ರಾಯರ ಪೂಜೆ ಮಾಡೋರಿದ್ದರೆ ಅದು ನಿಮಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಆನಂತರ ನಾನೇನೇನು ಅಡುಗೆ ಮಾಡಿದ್ದೆ ಅದನ್ನು ಕೂಡ ತುಂಬ ಸಂಕ್ಷಿಪ್ತವಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದಿಷ್ಟು ವಿಶೇಷ ಅಡುಗೆಗಳನ್ನು ಕೂಡ ನಾನು ಮಾಡಿದ್ದೆ ಇವತ್ತು. ಮುಂದೆ ವಿಡಿಯೋದಲ್ಲಿ ಹಾಗೆ ನೋಡ್ತಾ ಹೋಗಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನೀವು ಕೂಡ ನಮ್ಮ ಈ ಸಂಕ್ರಾಂತಿ ಹಬ್ಬದಲ್ಲಿ ವಿಡಿಯೋನ ಮುಖಾಂತರ ಪಾಲ್ಗೊಳ್ತೀರ ಅಂತ ಅಂದ್ಕೊಂಡಿದ್ದೀನಿ. ಇಡ್ಲಿಗೆ ಇವಾಗ ಇಟ್ಕೊಂಡು ಹಾಲನ್ನು ಕಾಯಿಸೋಕೆ ಇಡ್ತಾ ಇದ್ದೀನಿ. ಹಾಲೊಂದು ಕುಕ್ಕರ್ ಗೊತ್ತಿರ್ಬೋದು ನಿಮಗೆ, ಅದು ಇತ್ತು. ನಾನು ಆ್ಯಕ್ಚುಲಿ ಎಷ್ಟು ದಿನ ಯೂಸ್ ಮಾಡೇ ಇರಲಿಲ್ಲ, ತುಂಬ ಟೈಮ್ ಆಯಿತು. ಇದು ನನ್ನ ಫ್ರೆಂಡ್ ಒಬ್ಬರು ಗಿಫ್ಟ್ ಕೊಟ್ಟಿದ್ದು ನನಗೆ. ಅದು ತುಂಬ ದಿನ ಆಯಿತು, ಅದು ಯೂಸೇ ಮಾಡ್ತಾ ಇರಲಿಲ್ಲ. ಇವತ್ತು ಈಗ ಹಾಲು ಇಟ್ಬಿಟ್ಟು ಇಲ್ಲಿ ಇಟ್ಕೊಂಡು ಆ ಕಡೆ ಹೋದರೆ ಅದು ಉಕ್ಬಿಡತ್ತಲ್ವ. ಇದಾದರೆ ಕಾದು ಅಲ್ಲೇ ವಿಷಲ್ ಬಂದ ತಕ್ಷಣ ನಾವು ಬಂದು ಆಫ್ ಮಾಡ್ಕೋಬೋದು. ಅದರಲ್ಲಿ ಬೇರೆ ರಾಮಂದೊಂದು ಕಾಟ, ಮತ್ತೆ ಎದ್ಕೊಂಡು ಆ TV ಹಚ್ಕೊಡು, ಅದು ಮಾಡಿಕೊಡು, ಇದು ಮಾಡಿಕೊಡು ಅಂತ ಇದ್ದಾನೆ. ಸೊ ಅವನಿಗೆ TV ಹಚ್ಕೊಟ್ಬಿಟ್ಟು ಇನ್ನೇನು ಮಾಡೋದು, ಅವ್ನು ಇಟ್ಕೊಂಡು ಕುತ್ಕೊಂಡ್ರೆ ನನಗಿಲ್ಲಿ ಕೆಲಸ ಆಗಲ್ಲ. ಸೊ ಇಡ್ಲಿಗೆ ಎತ್ಬಿಟ್ಟು ಹಾಲು ಕಾಯೋಕ್ಕೆ ಇಟ್ಬಿಟ್ಟು ಈ ಕಡೆ ಪೂಜೆ ಸಾಮಾನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಈಗಾಗಲೇ ಬೇರೆ ಲೇಟಾಗಿದೆ. ನನಗಂತೂ ತುಂಬ ಬೇಜಾರಾಯಿತು. ಇವತ್ತು ಸಂಕ್ರಾಂತಿ ಬೇರೆ, ಎಷ್ಟು ಬೇಗ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೆ, ಎಲ್ಲ ಆಸೆ ಎಲ್ಲ ನೀರ್ಪಾಲಾಯಿತು ಅನ್ನಿಸ್ತು. ಹಾಗೆ ಇಲ್ಲಿ ನಾನು ರಾಯರ ಮುಂದೆ ಇಟ್ಟಿರುವಂತಹ ತೀರ್ಥ ಏನಿರತ್ತಲ್ವ, ಅದನ್ನು ನಾನು ಕುಡಿತೀನಿ. ಬೆಳಿಗ್ಗೆ ಈ ಥರ ಸ್ನಾನ ಮಾಡಿ ಪೂಜೆ ಮಾಡುವ ಒಂದು ಸಮಯದಲ್ಲಿ ಕ್ಲೀನ್ ಮಾಡ್ಕೊಳ್ತೀನಲ್ವ, ಆ ಸಮಯದಲ್ಲಿ ಇದನ್ನು ನಾನು ಕುಡಿತೀನಿ. ಕುಡಿಯುವಾಗಲೂ ಅಷ್ಟೇ ಚಾಪೆನ ಹಾಸ್ಕೊಂಡು ರಾಯರ ಹತ್ರ ಬೇಡ್ಕೊಂಡು ಅವರ ಶ್ಲೋಕ ಎಲ್ಲ ಹೇಳ್ಕೊಂಡು ಕೃಷ್ಣನ ಮತ್ತೆ ನೆನಪು ಮಾಡಿಕೊಂಡು ಇದನ್ನು ಕುಡಿತೀನಿ. ಮತ್ತು ಅವ್ರಿಗಿಟ್ಟಿದ್ದಂತಹ ಲೋಟದಲ್ಲಿ ಕುಡಿಯೋಲ್ಲ, ಅದನ್ನು ಬೇರೆ ಒಂದು ಲೋಟಕ್ಕೆ, ನಾವು ಕುಡಿಯುವಂಥ ಲೋಟಕ್ಕೆ ಹಾಕ್ಕೊಂಡು ಅದನ್ನು ಸೇವಿಸ್ತೀನಿ.
ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ನನಗೆ ಅದನ್ನು ಸೇವನೆ ಮಾಡಾದ್ಮೇಲಿಂದ ಎಷ್ಟೋ ಎಷ್ಟೋ ಅಂದರೆ ನನ್ನ ಒಂದು ದಿನನಿತ್ಯದಲ್ಲಿ ನಾನು ತುಂಬ ಚಟುವಟಿಕೆಯಿಂದ ಇರೋಕ್ಕೆ ಆಗತ್ತೆ. ಏನೋ ಒಂದು ಪಾಸಿಟಿವ್ ವೈಬ್ರೇಷನ್ ಅಂತಾರಲ್ವ, ಅದು ನನಗೆ ಕಾಣಿಸ್ತಾ ಇದೆ. ಹಾಗಾಗಿ ರಾಯರ ಸೇವೆ ಮಾಡೋರಿದ್ದರೆ ಇದೊಂದು ಒಂದು ಏನು ಸಲಹೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ರಾಯರಿಗೆ ಫೋಟೋಕ್ಕೆ ಇಟ್ಟಂತಹ ಗಂಧ ಏನಿದೆ ಅಲ್ವಾ, ಅದನ್ನು ಒಂದು ಪೇಪರಲ್ಲಿ ಕಲೆಕ್ಟ್ ಮಾಡ್ತೀನಿ. ಇವಾಗ ದೇವ್ರ ಫೋಟೋ ಎಲ್ಲ ಒರೆಸ್ಬೇಕಲ್ವ, ಈ ಸಮಯದಲ್ಲಿ ಏನು ಮಾಡ್ತೀನಿ, ಒಂದು ಪೇಪರಲ್ಲಿ ಕಲೆಕ್ಟ್ ಮಾಡಿ ಒಂದು ಬಾಕ್ಸಿಗೆ ಹಾಕಿಟ್ಕೊಂಡಿರ್ತೀನಿ, ಸೇವ್ ಮಾಡಿ. ಅದನ್ನು ಡೈಲಿ ನಾನು ಸ್ನಾನ ಮಾಡಿ ಬಂದಾದ ನಂತರ ಪೂಜೆಗಿಂತ ಮೊದಲು ಅರಿಶಿನ ಕುಂಕುಮ ಹಚ್ಕೋಬೇಕಲ್ವ ನಾವು, ಆ ಸಮಯದಲ್ಲಿ ಅದನ್ನು ಹಚ್ಕೋತೀನಿ. ರಾಯರಿಗೆ ಹಚ್ಚಿದಂತಹ ಗಂಧ ಅಂದರೆ ಅದರಲ್ಲಿ ಒಂದು ಪವರ್ ಇದ್ದೇ ಇರುತ್ತೆ, ಇದು ನನ್ನ ನಂಬಿಕೆ. ಹಾಗಾಗಿ ಇದು ಒಂದು ನಮಗೆ ರಕ್ಷಾ ಕವಚ ಅಂತ ಹೇಳ್ಬೋದು. ನಾನು ಈ ರೀತಿಯಾಗಿ ರಾಯರ ಗಂಧವನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸುಮ್ಮನೆ ಹಾಗೆ ಅದನ್ನು ಒರೆಸಿ ಬಿಟ್ಬಿಡಲ್ಲ. ಇವಾಗ ದೇವ್ರ ಫೋಟೋನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ ಕ್ಲೀನಾಗಿ. ಮಣೆನೆಲ್ಲ ತೆಗೆದ್ಬಿಟ್ಟು ರಾಯರಿಗೂ ಕೂಡ ಬೇರೆ ವಸ್ತ್ರ ಹಾಕಬೇಕು. ಒಂದಿಷ್ಟು 3 ಪಂಚೆ ಅಂದರೆ ಈ ಟವೆಲ್ಗಳನ್ನು ನಾನು ತೆಗ್ದಿಟ್ಟಿದ್ದೀನಿ, ಅವನ್ನೆಲ್ಲ ವಾಶ್ ಮಾಡಿ ಇಟ್ಬಿಡ್ತೀನಿ. ಏನಾದರೂ ವಿಶೇಷ ಈಗ ಗುರುವಾರ ಇದೆ ಅಂತ ಅಂದಾಗೆಲ್ಲ ಅದನ್ನು ತೆಗೆದು ಬೇರೆ ಹಾಕಿ ಪೂಜೆ ಮಾಡ್ಕೋತೀನಿ. ಇವಾಗ ನೆಲ ಎಲ್ಲ ಒರೆಸ್ಕೋತಾ ಇದ್ದೀನಿ. ನನಗೆ ಲೇಟಾಯಿತು ಅನ್ನೋ ಒಂದೇ ಒಂದು ಬೇಜಾರಿತ್ತು. ಸೊ ಹಾಗಾಗಿ ಅಟ್ಲೀಸ್ಟು ಎಲ್ಲ ಒರೆಸ್ಬಿಟ್ಟು ದೇವರಿಗಾದರೂ ದೀಪನಾದರೂ ಹಚ್ಚಿ ಮುಂದಿನ ಕೆಲಸ ಮಾಡೋಣ, ಆಮೇಲೆ ನೈವೇದ್ಯ ಎಲ್ಲ ಮಾಡಿಕೊಂಡು ಪೂಜೆ ಮಾಡ್ಕೊಂಡ್ರಾಯಿತು ಅಂತ ಅಂದ್ಕೊಂಡೆ. ಇಡ್ಲಿ ಕೂಡ ಇವಾಗ ಬೆಂತು, ಹಾಲು ಕೂಡ ಕಾದಿದೆ. ಸೊ ಈ ಕಡೆ ಕೂಡ ಕೆಲಸ ಮಾಡ್ತಾಯಿದ್ದೀನಿ, ಆ ಕಡೆ ಕೂಡ ಕೆಲಸ ಮಾಡ್ಕೋತಾ ಇದ್ದೀನಿ. ಮುದ್ದುಗೆ ಟಿವಿ ಹಚ್ಚಿಟ್ಕೊಂಡಿದ್ದೆ, ಅವ್ನು ಸುಮ್ಮನೆ ಅವ್ನ ಪಾಡಿಗೆ ಅವ್ನು ಟಿವಿ ನೋಡ್ತಾ ಆಟ ಆಡ್ತಾ ಇದ್ದಾನೆ. ಇಷ್ಟು ಕೆಲಸ ಆಗಿದ್ದೇನೆ, ಇವಾಗ ರಂಗೋಲಿ ಹಾಕ್ಕೊಳ್ಳೋಣ ಅಂತ ಹೇಳಿ. ಆ್ಯಕ್ಚುಲಿ ರಂಗೋಲಿಗೆ ಬೇರೆ ಒಂದು ಚೆನ್ನಾಗಿರೋ ಡಿಸೈನ್ ಹಾಕಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದೆ ನಾನು ನಿನ್ನೆನೆ. ಆದರೆ ಇವಾಗ ಟೈಮ್ ಆಗಿಬಿಟ್ಟಿದೆ, ಏನೋ ಒಂದು ಬಂದಿದ್ದತ್ಲಾಗ ಹಾಕ್ಬಿಡೋಣ ಅಂತ ಹೇಳಿ ದೇವ್ರ ಮುಂದೆ ಹಾಗೆ ಬರಿತಾ ಇದ್ದೀನಿ. ಅಂದರೆ ಕಲರೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಬಿಡಿಸೋಣ ತುಳಸಿ ಮುಂದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿಲ್ಲ. ಇದು ಲಕ್ಷ್ಮೀ ಪಾದ, ಲಕ್ಷ್ಮೀನಾರಾಯಣ ಪಾದ ಈ ಥರ ಸಿಂಪಲ್ಲಾಗಿ ಹಾಕ್ಕೊಂಡೆ. ಹಾಗೆ ತುಳಸಿ ಮುಂದೆ ಕೂಡ ಒಂದು ಸೂರ್ಯನ ರಂಗೋಲಿ ಬಿಡಿಸಿದೆ. ಓಕೆ, ರಂಗೋಲಿ ಎಲ್ಲ ಬಿಡಿಸ ಆದಮೇಲೆ ದೇವ್ರ ಮುಂದೆ 2 ತುಪ್ಪದ ದೀಪ ಹಚ್ಚಿಟ್ಟೆ. ಹೌದು, ಇವತ್ತು ಸಂಕ್ರಾಂತಿ ಇರೋದ್ರಿಂದ ತುಪ್ಪದ ದೀಪ ತುಂಬಾ ವಿಶೇಷ. ದೇವ್ರ ಮುಂದೆ ನಾವು ಫಸ್ಟು ಬೆಳಿಗ್ಗೆ ದಿನನಿತ್ಯ ಮಾಡಬೇಕಾದಂತಹ ಕೆಲಸ ಅಂತ ಇದು ನಾನು ಪಾಲಿಸ್ತಾ ಇರೋದು. ಇವಾಗ ಒಮ್ಮೆ ಪೂಜೆ ಮಾಡೋಕ್ಕಾಗಿಲ್ಲ ಅನಿವಾರ್ಯದಿಂದ ಅಂತ ಅಂದರೆ ನಾನಿವಾಗ ಈ ಥರ ಮಾಡ್ತಾಯಿದ್ದೀನಿ. ಇಡ್ಲಿ ಏನೋ ರೆಡಿ ಆಗಿತ್ತಲ್ವ, ನಮ್ಮ ರಾಮಿಗೆ ಅರ್ಜೆಂಟು, ಅಮ್ಮ ಹಾಕ್ಕೊಡು ಹಾಕ್ಕೊಡು ಅಂತ ಇದ್ದ. ಅವನಿಗೆ ತುಂಬ ಇಷ್ಟ ಇಡ್ಲಿ ಅಂತ ಅಂದರೆ. ಆನಂತರ ಸಕ್ಕರೆ ಹಾಕಿ ಕೊಟ್ಟೆ, ಸಕ್ಕರೆ ಇಡ್ಲಿ ತಿಂತಾ ಇದ್ದಾನೆ.
ಇವತ್ತು ಈರುಳ್ಳಿ ಹಾಕಿಬಿಟ್ಟು ಒಂದು ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಕ್ವಿಕ್ಕಾಗಿ ಮಾಡ್ಕೋಬಹುದು ನೋಡಿ. ಇದನ್ನು ತೋರಿಸ್ತಾ ಇದ್ದೀನಿ ನಾನು, ಎಲ್ಲೂ ಸ್ಕಿಪ್ ಮಾಡಬೇಡಿ, ನಿಮಗೆ ತುಂಬ ಹೆಲ್ಪ್ ಆಗ್ಬೋದು. ಸ್ವಲ್ಪ ಎಣ್ಣೆನ ಕಾಯೋಕ್ಕಿಟ್ಕೊಂಡು ಸಾಸಿವೆಯನ್ನು ಹಾಕ್ಕೊಂಡು ಚಿಟಪಟ ಅಂತ ಅದು ಸಿಡಿಯುವಾಗ ಜೀರಿಗೆ ಕೂಡ ಸ್ವಲ್ಪ ಹಾಕ್ಕೋಬೇಕು, ಒಂದೊಂದು ಸ್ಪೂನಷ್ಟು. ತರಕಾರಿ ಮನೇಲಿ ಏನೂ ಇಲ್ಲ ಅಂತ ಅಂದಾಗ ಈ ರೀತಿಯಾಗಿ ಕೂಡ ಸಾಂಬಾರು ಮಾಡ್ಕೋಬಹುದು. ಇದು ಅನ್ನಕ್ಕೂ ಕೂಡ ಆಗುತ್ತೆ, ಈ ಇಡ್ಲಿಗಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಇದಕ್ಕೆ ಕಡಲೆಬೇಳೆ ಒಂದು 3-4 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಅಂತಾರಲ್ಲ, ಆ ಥರ ಒಂಚೂರು ಕಟುಮ್ ಕಟುಮ್ ಅನ್ನೋ ರೀತಿಯಾಗಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ತರಕಾರಿ ಎಲ್ಲ ಟೈಮಲ್ಲೂ ನಮ್ಮ ಮನೇಲಿ ಒಂದೊಂದು ಸಲ ಇರೋದೇ ಇಲ್ಲ, ಖಾಲಿಯಾಗಿ ಬಿಡಿರುತ್ತಲ್ವ. ಅಂಥ ಸಮಯದಲ್ಲಿ ಈ ಒಂದು ಸಾಂಬಾರನ್ನ ನೀವು ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ಫಸ್ಟು ಚೆನ್ನಾಗಿ ಬಂತು, ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ನಮ್ಮ ಮನೆಯಲ್ಲಿ ತಿಂದ್ಬಿಟ್ಟು ಯಾವುದು ಚೆನ್ನಾಗಿದೆ ಅಂತ ಹೇಳ್ತಾರೋ ಆ ಒಂದು ರೆಸಿಪಿಯನ್ನು ಮಾತ್ರ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಇಂಗು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದು ಫಸ್ಟೇ ಒಗ್ಗರಣೆ ಮಾಡ್ಕೊಳ್ಳೋದು, ಮತ್ತು ಒಂದು 10 ನಿಮಿಷದಲ್ಲಿ ಆಗಿಬಿಡತ್ತೆ. ಇದು ಇಂಗು ಹಾಕಾದ ನಂತರ ನೋಡಿ, ಒಂದು ಚಿಕ್ಕ ಚಿಕ್ಕದು ಈರುಳ್ಳಿ ಇತ್ತು, 4 ಹಾಕಿದ್ದೀನಿ ನಾನು. ಸೊ ನೀವು ಅಂದರೆ ನಾವೀಗ 4 ಮಂದಿ ಇರೋದಲ್ವಾ, ಹಾಗಾಗಿ ಒಂದು 4 ಈರುಳ್ಳಿನ ಹಾಕಿದ್ದೀನಿ. ಇದನ್ನು ಇವಾಗ ಫ್ರೈ ಮಾಡ್ಕೋಬೇಕು. ಏನು ತುಂಬ ಫ್ರೈ ಮಾಡ್ಕೋಬೇಕಂತಿಲ್ಲ, ಒಂದು ಸ್ವಲ್ಪ ಒಂದು ಏನು ಹಾಫ್ ಅಷ್ಟು ಗೋಲ್ಡನ್ ಬ್ರೌನು ಆ ಥರ ಆಗಬೇಕು ಅಂತ ಇಲ್ಲ. ಇದಾದಮೇಲೆ ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ಕೋಬೇಕು. ಕಡಲೆ ಹಿಟ್ಟು ಒಂದು 5 ಸ್ಪೂನಷ್ಟು ಹಾಕಿದ್ದೀನಿ. ಇದ್ರ ಜೊತೆಗೆ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಅಂದರೆ ಈರುಳ್ಳಿ ಒಂದು ಹಾಫ್ ಬೆಂತು ಅಂದ ತಕ್ಷಣ ಈ ಕಡಲೆ ಹಿಟ್ಟನ್ನು ಹಾಕಿ ಈ ರೀತಿಯಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಒಲೆ ಉರಿ ಮಾತ್ರ ಮೀಡಿಯಮ್ ಫ್ಲೇಮಲ್ಲಿರಲಿ. ಈಗ ಇದಕ್ಕೆ ಒಂದಿಷ್ಟು ಮಸಾಲೆ, ಅರಿಶಿನ, ಹಾಗೆ ಸ್ವಲ್ಪ ಖಾರದ ಪುಡಿ, ಮತ್ತು ಧನಿಯಾ ಪುಡಿ, ಹಾಗೆ ಗರಂ ಮಸಾಲ, ಇವಿಷ್ಟು ಮಸಾಲ ಪೌಡ್ರ್ಗಳನ್ನು ಸೇರಿಸ್ಕೋಬೇಕು. ಇದನ್ನು ಕೂಡ ಹಾಗೆ ಒಂದು 10 ಸೆಕೆಂಡ್ಗಳ ಕಾಲ ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೋತಾ ಇರಬೇಕಾದ್ರೆ ಒಂದು ಒಳ್ಳೆ ಘಮ ಬರುತ್ತೆ ಇದಕ್ಕೆ. ಇವಿಷ್ಟು ಮಸಾಲೆ ಪೌಡ್ರ್ಗಳನ್ನು ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟ್ ನೋಡಿ ಮಿಕ್ಸ್ ಮಾಡಿಕೊಂಡು ಹುಣಸೆ ಹಣ್ಣಿನ ರಸ ಹಾಕಬೇಕು. ಹುಣಸೆ ಹಣ್ಣಿನ ರಸ ಇದು ಇಡ್ಲಿ ಆಗಿರೋದ್ರಿಂದ ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ಹುಳಿ ಆಗಿಬಿಟ್ರೆ ಇಡ್ಲಿಗೆ ಚೆನ್ನಾಗಿ ಬರೋದಿಲ್ಲ. ಅದೇ ನೀವು ಅನ್ನ ಸಾಂಬಾರು ಹಾಕೋ ಊಟ ಮಾಡ್ತೀರಲ್ವ, ಆವಾಗಾದರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಇದಾದಂಗೆ ಇವಾಗ ಆಲ್ಮೋಸ್ಟ್ ಸಾಂಬಾರು ರೆಡಿ ಆಗಿಬಿಡುತ್ತೆ. ನಿಮ್ಗೊಂದು 10 ನಿಮಿಷದಲ್ಲಿ ಈ ಸಾಂಬಾರು ರೆಡಿ ಆಗಿಬಿಡುತ್ತೆ. ಈಗ ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ಕೊಳ್ಳೋದು. ಇಡ್ಲಿ ಸಾಂಬಾರಾಗಿರೋದ್ರಿಂದ ಸ್ವಲ್ಪ ತೆಳ್ಳಗೆ ಇದ್ದರೆ ಚೆಂದ, ದಪ್ಪ ದಪ್ಪಗೆ ಇರೋದು ಬೇಡ. ಎಷ್ಟು ದಪ್ಪ ಬೇಕು ನೋಡಿಕೊಂಡು ನೀವು ನೀರು ಹಾಕೋತಾ ಬನ್ನಿ. ಇವಾಗ ನಾನು ಇಲ್ಲಿ ನೀರು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತೆಳ್ಳಗೆ ಮಾಡಿದ್ರೇ ಚೆನ್ನಾಗಿರುತ್ತೆ. ಮತ್ತು ಇದು ಕುದ್ದಿದ ಮೇಲೆ ಒಂದು ಸ್ವಲ್ಪ ದಪ್ಪ ಆಗಿಬಿಡುತ್ತೆ. ಹಾಗಾಗಿ ಇದಕ್ಕೆ ಎಷ್ಟು ನೀರು ಬೇಕು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಇವಿಷ್ಟು ಹಾಕಿ ಇದನ್ನು ಚೆನ್ನಾಗಿ ಕುದಿಸಿಬಿಟ್ರೆ ಈರುಳ್ಳಿ ಸಾಂಬಾರು ರೆಡಿಯಾಗಿರುತ್ತೆ. ನೋಡಿ ಎಷ್ಟು ಬೇಗ ಮಾಡ್ಕೋಬೋದಲ್ವ. ಏನಾದರೂ ನೀವು ಬೆಳಿಗ್ಗೆನೇ ಎದ್ದು ವರ್ಕಿಗೆ ಹೋಗ್ತೀರಾ ಅಂತ ಅಂದ್ರೆಲ್ಲ ಇದು ತುಂಬ ಕ್ವಿಕ್ಕಾಗಿ ಆಗುವಂಥದ್ದು. ಒಳ್ಳೆ ಘಮ ಬರ್ತಾ ಇದೆ, ಸಾಂಬಾರು ರೆಡಿಯಾಗಿದೆ, ಕುದೀತು. ಈರುಳ್ಳಿ ಸಾಂಬಾರು ರೆಡಿಯಾಗಿದೆ. ಸೊ ಇಡ್ಲಿಗೆ ಇದನ್ನು ಸರ್ವ್ ಮಾಡಿ ಕೊಡ್ತಾ ಇದ್ದೀನಿ. ನಮ್ಮ ವೇಣು ಕೂಡ ಚೆನ್ನಾಗಿದೆ ಅಂತ ಅಂದರು. ಸೊ ಅದಕ್ಕೋಸ್ಕರನೇ ಇದನ್ನು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಹೇಗನ್ನಿಸ್ತು ಈ ಇಡ್ಲಿ ಸಾಂಬಾರು ಕ್ವಿಕ್ಕಾಗಿ ಮಾಡಿದ್ದು? ನಿಮ್ಗೆ ಇಷ್ಟ ಆಯಿತಾ? ವೀಡಿಯೋಗೆ ಒಂದು ಲೈಕ್ ಕೊಡಿರಿ ಅಟ್ಲೀಸ್ಟು, ಅಥವಾ ಕಮೆಂಟ್ ಕೂಡ ಮಾಡಿ ಯಾವ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿ. ಮಕ್ಕಳಿಗೆಲ್ಲ ತಿಂಡಿ ಹಾಕ್ಕೊಟ್ಬಿಟ್ಟು ನಾನು ಕೂಡ ತಿಂಡಿ ತಿನ್ಕೊಂಡೆ. ಇವಾಗ ಅಡುಗೆ ಕೆಲಸ ಶುರು ಮಾಡಬೇಕಲ್ವ, ಸೊ ಹಾಗಾಗಿ ಎಲ್ಲ ಸಾಮಾನುಗಳನ್ನೆಲ್ಲ ಎತ್ತಿಟ್ಕೋತಾ ಇದ್ದೀನಿ ಮೇಲೆ ಒಂದೇ ಸಲ, ಪದೇ ಪದೇ ಇದನ್ನು ಬಾಕ್ಸನ್ನೆಲ್ಲ ಎತ್ತಿಡೋದು ಬೇಡ ಅಂತೇಳಿ. ಈ ರೀತಿ ರಬ್ಬರ್ ಬ್ಯಾಂಡು ಅದು ಇದೆಲ್ಲ ಇದ್ದರೆ ಇಟ್ಕೋಬೇಕು. ಈ ಪ್ಯಾಕೆಟೆಲ್ಲ ನಾವು ಒಡೆದಿರ್ತೀವಲ್ವ, ಅದಕ್ಕೆ ನಾವು ಸುತ್ತಿಸಿ ಇಟ್ಕೋಬಹುದು. ಈಗ ಫಸ್ಟು ನಾನು ಹೋಳಿಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಹಾಗಾಗಿ ಹೋಳಿಗೆ ಹಿಟ್ಟು ಕಲಿಸ್ತಾ ಇದ್ದೀನಿ. ಅರ್ಧ ಕೆಜಿ ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಚಿಟಿಕೆ ಅರಿಶಿನ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಕೆಲವೊಬ್ರು ಹಾಕ್ತಾರೆ, ಕೆಲವೊಬ್ರು ಹಾಕಲ್ಲ. ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಸೇರಿಸ್ಕೊತಾ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಹೋಳಿಗೆ ಹಿಟ್ಟು ಫಸ್ಟೇ ನಾವು ಹೋಳಿಗೆ ಮಾಡ್ತೀವಿ ಅಂದರೆ ಫಸ್ಟೇ ಇದನ್ನು ನಾದಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಅದು ಸ್ವಲ್ಪ ನೆನಿಬೇಕಲ್ವ ಸುಮಾರು ಹೊತ್ತು, ನೆಂದಾದಮೇಲೆ ಅದು ಹಿಟ್ಟು ಮೆದುವಾಗಿ ಬರುತ್ತೆ. ಹಾಗಾಗಿ ಫಸ್ಟ್ ಈ ಕೆಲಸ ಮಾಡ್ಕೊಬಿಟ್ರೆ ಇನ್ನು ನೆಕ್ಸ್ಟ್ ಉಳಿದ ಕೆಲಸನೆಲ್ಲ ಮಾಡ್ಕೋಬಹುದು. ಹಿಟ್ಟು ಕಲಸಿ ಸುಮಾರು ಲಾಸ್ಟ್ ಎಂಡಲ್ಲಿ ಬರ್ತಾ ಇದೆ ಅನ್ನೋವಾಗ ಇದಕ್ಕೆ ಎಣ್ಣೆಯನ್ನು ಮಿಕ್ಸ್ ಮಾಡ್ಕೋಬೇಕು. ಫಸ್ಟ್ ಸ್ಟಾರ್ಟಿಂಗೇ ಮಿಕ್ಸ್ ಮಾಡ್ಕೋಬಾರ್ದು, ಚೆನ್ನಾಗಿ ಬರೋದಿಲ್ಲ. ಇವಾಗ ಈ ಥರ ಎಣ್ಣೆಯಲ್ಲಿ ನಾದ್ಕೊಳ್ಬೇಕು. ಫಸ್ಟ್ ನೀರಲ್ಲಿ ನಾದ್ಕೊಂಡು ನೆಕ್ಸ್ಟ್ ಎಣ್ಣೆಯಲ್ಲಿ ನಾದ್ಕೋತಾ ಬರಬೇಕು. ಕೆಲವೊಬ್ಬರು ಈ ಹಿಟ್ಟನ್ನು ನೆನೆ ಹಾಕಬೇಕು ಅಂದರೆ ಒದ್ದೆ ಬಟ್ಟೆಯಲ್ಲಿ ಸುತ್ತಿಡ್ತಾರೆ. ಬಟ್ ನಾನು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಈಗ ಲಾಸ್ಟ್ ಎಲ್ಲ ನಾದಾದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಫುಲ್ ಕವರ್ ಮಾಡಿಬಿಟ್ಟು ನಂತರ ಒಂದು ಪ್ಲಾಸ್ಟಿಕ್ ಕವರ್ ಇರುತ್ತಲ್ವ, ಅದರೊಳಗಡೆ ಹಾಕಿ ಮುಚ್ಚಿಟ್ಬಿಡ್ತೀನಿ. ಇದು ಕೂಡ ಚೆನ್ನಾಗಿ ನೆಂದ್ಕೊಂಡು ಬರುತ್ತೆ ಹಿಟ್ಟು. ನಾನು ಈ ಥರ ಫಾಲೋ ಮಾಡ್ತೀನಿ. ಇವಾಗ ಹೋಳಿಗೆ ಹಿಟ್ಟು ರೆಡಿಯಾಗಿದೆ. ಇದನ್ನು ಒಂದು ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಹಾಗೆ ಇದು ಉತ್ತುತ್ತಿ ಅಂದರೆ ಒಣ ಖರ್ಜೂರ ಅಂತಾರಲ್ವ, ಇದನ್ನು ನೆನೆ ಹಾಕಿಟ್ಟಿದ್ದೆ ರಾತ್ರಿಯೇ. ಇದನ್ನು ಈಗ ಕಟ್ ಮಾಡಿ ಬೀಜನ ತೆಕ್ಕೊಳ್ತಾ ಇದ್ದೀನಿ. ಇದು ನಾನು ನಮ್ಮ ರಾಯರಿಗೆ ನೈವೇದ್ಯ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇರೋದು. ಈ ಕಟ್ ಮಾಡಿರೋಂತಹ ಉತ್ತುತ್ತಿನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ಹಾಲು ಮಿಕ್ಸ್ ಮಾಡಿ ತರಿತರಿಯಾಗಿ ರುಬ್ಕೋಬೇಕು. ಆನಂತರ ಒಂದು ಬಾಣಲಿಗೆ ತುಪ್ಪವನ್ನು ಸೇರಿಸ್ಕೋಬೇಕು. ಈ ತುಪ್ಪ ಚೆನ್ನಾಗಿ ಕಾದಿದೆ ಅಂದಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಬಾದಾಮಿ ಮತ್ತು ಗೋಡಂಬಿಯನ್ನು ಸೇರಿಸ್ಕೋಬೇಕು. ಈ ಥರ ಸೇರಿಸ್ಕೊಂಡಾದಮೇಲೆ ಇದನ್ನು ಚೆನ್ನಾಗಿ ಹುರ್ಕೋತಾ ಬರಬೇಕು. ಸಣ್ಣ ಉರಿಯಲ್ಲಿ ಹುರ್ಕೋತಾ ಬನ್ನಿ.
ಇದು ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ಈ ನಾವು ರುಬ್ಬಿಟ್ಕೊಂಡಂತಹ ಒಣ ಖರ್ಜೂರದ ಪೇಸ್ಟ್ ಏನಿದೆ ಅಲ್ವಾ, ಅದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದರಲ್ಲೇ ಫ್ರೈ ಮಾಡ್ತಾ ಬರಬೇಕು. ಇದು ಬೇಯಬೇಕು. ಈಗ ಇದರಲ್ಲಿ ತುಪ್ಪ ಮತ್ತು ಈ ಹಾಲೇನಿದೆ ಅಲ್ವಾ, ಹಾಲಲ್ಲಿ ಬೇಯಬೇಕು. ಸ್ವಲ್ಪ ಇದು ತಳ ಹಿಡಿತದೆ ಅನ್ನೋ ಹಾಗಿದ್ದರೆ ಇದಕ್ಕೆ ಹಾಲನ್ನು ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಬೇಯಿಸ್ಕೋತಾ ಬರಬೇಕು. ಇದೇ ಒಂದು ಮೆಥಡಲ್ಲಿ ಪಾಯಸ ಕೂಡ ಮಾಡ್ಬೋದು, ಬಟ್ ನಾನು ಪಾಯಸ ಮಾಡ್ತಾಯಿಲ್ಲ, ಹಲ್ವ ಥರ ಮಾಡ್ತಾಯಿದ್ದೀನಿ. ಪ್ರಸಾದಕ್ಕೆ ಕೊಡ್ತಾರಲ್ವ, ಆ ಥರ ಹಲ್ವ ಥರ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ, ಹಾಲನ್ನು ಮಿಕ್ಸ್ ಮಾಡಿಕೊಂಡು ಇದನ್ನು ಈ ರೀತಿಯಾಗಿ ಬೇಯಿಸ್ಕೋಬೇಕು. ಎಷ್ಟು ರುಚಿಯಾಗಿತ್ತು ಅಂತ ಅಂದರೆ ತುಂಬ ರುಚಿಯಾಗಿತ್ತು. ಇದಕ್ಕೆ ಈಗ ಬೇಕಾದಷ್ಟು ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಸೇರಿಸ್ಕೋಬೇಕು ಮತ್ತು ಯಾಲಕ್ಕಿಯನ್ನು ಹಾಕ್ಕೋಬೇಕು. ಯಾಲಕ್ಕಿ ಪೌಡ್ರು ಲಾಸ್ಟಲ್ಲಿ ಹಾಕ್ಕೋಬೇಕು. ಇದು ಕೂಡ ಹಾಗೆ ಸುಮಾರು ಒಂದು 15 ನಿಮಿಷದಲ್ಲಿ ರೆಡಿಯಾಗಿಬಿಡುತ್ತೆ. ತುಂಬ ರುಚಿಯಾಗಿರುತ್ತೆ ಮಾತ್ರ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ದೇವ್ರ ಪ್ರಸಾದಕ್ಕೆ ಅಂತ ಏನು ಮಾಡಲಿ ಏನು ಮಾಡಲಿ ಅಂತ ನಾವು ಚಿಂತೆ ಮಾಡ್ತಾ ಇರ್ತೀವಿ. ಆವಾಗ ಇದು ಒಂದು ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಅದು ಬೇಯುವಂಥ ಟೈಮನ್ನೆಲ್ಲ ನಾನೇನು ಮಾಡಿದೆ ಅಂತಂದರೆ ಕೊಬ್ಬರಿನ ತುರ್ಕೊಂಡು ಈ ರೀತಿ ಪೌಡ್ರ್ ಮಾಡಿಟ್ಕೊಂಡೆ. ಇದು ಹೋಳಿಗೆಗೆ ಹೂರಣ ಮಾಡಬೇಕಿತ್ತು, ಕಾಯಿ ಹೋಳಿಗೆನ ಮಾಡ್ತಾಯಿದ್ದೀನಿ. ಯಾಕಂದರೆ ಅಲ್ಲಿ ನಾವು ಬೇಯ್ತಾ ಇದೆ ಅನ್ನೋವಾಗ ಮತ್ತು ಖಾಲಿ ಕುತ್ಕೊಳ್ಳೋದು ಬೇಡ, ಈ ಕಡೆ ನಮ್ಮದೊಂದು ಕೆಲಸ ಆಗ್ಬಿಡತ್ತಲ್ವ. ಸೊ ಬೆಲ್ಲನ ಈಗ 2 ಕಪ್ಪು ಕಾಯಿ ತುರಿಗೆ ನಾನು 1.5 ಕಪ್ಪು ಬೆಲ್ಲನ ತೊಗೊಂಡಿದ್ದೀನಿ. ಇಷ್ಟು ಮೆಜರ್ಮೆಂಟಲ್ಲಿ ತೊಗೊಂಡ್ರೆ ನಿಮಗೆ ಸರಿಯಾದ ಒಂದು ಏನು ಹೂರಣ ರೆಡಿ ಆಗುತ್ತೆ. ಬೆಲ್ಲಕ್ಕೊಂದು ಸ್ವಲ್ಪ ನೀರು ಹಾಕಿ ಅದನ್ನು ಕರಗಿಸ್ಕೊಂಡಾದ ನಂತರ ತುರಿದಿಟ್ಕೊಂಡಂಥ ಕಾಯಿ ತುರಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಈ ರೀತಿ ನೊರೆ ನೊರೆ ಬರ್ತಿದೆ ಅಂದುವಾಗ ಮತ್ತು ಸಣ್ಣ ಉರಿಯಲ್ಲಿ ಇದನ್ನು ಮಿಕ್ಸ್ ಮಾಡ್ಕೋತಾ ಬರಬೇಕು. ನೋಡಿ, ತುಂಬ ಈಸಿ ನಮಗಿದು ಕಾಯಿ ಹೋಳಿಗೆ ಮಾಡೋದಿದೆ ಅಲ್ವಾ, ತುಂಬಾ ಈಸಿ ಆಗುತ್ತೆ. ಹಾಗೆ ಒಂದು ಸ್ವಲ್ಪ ತುಪ್ಪನ ಸೇರಿಸಿದ್ದೀನಿ, ಒಂದು 2 ಚಮಚದಷ್ಟು ತುಪ್ಪನ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ. ಇದನ್ನು ಈಗ ಸಣ್ಣ ಉರಿಯಲ್ಲಿ ಹಾಗೆ ಬೆಲ್ಲ ಎಲ್ಲ ಕಾಯಿ ಕೊಬ್ಬರಿಗೆ ಹಿಡ್ಕೋಬೇಕಲ್ವ, ಅದು ಬೇಯಬೇಕು ಅದರಲ್ಲೇ. ಈ ಥರ ಮಿಕ್ಸ್ ಮಾಡಿ ಯಾಲಕ್ಕಿ ಕೂಡ ಈಗ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಹೋಳಿಗೆಗೆ ಕೂಡ ಹೂರಣ ರೆಡಿ ಆಯಿತು. ಇವಾಗ ಒಂದು ಪಲ್ಯ ತೋರಿಸ್ತಾ ಇದ್ದೀನಿ. 2 ಈರುಳ್ಳಿ ಹೆಚ್ಚಿದ್ದು, ಟೊಮೆಟೊ, ಬೀನ್ಸು, ಆಲೂಗಡ್ಡೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು 2 ಹಸಿಮೆಣಸಿದೆ, ಅದನ್ನು ಕೂಡ ರುಬ್ಕೋಬೇಕಾಗತ್ತೆ. ಸೊ ಒಟ್ಟಿಗೆ ಇಟ್ಕೊಂಡಿದ್ದೀನಿ ನಾನು. ಇವಾಗ ಈ ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈ ಕಪ್ಪು ಕಡಲೆಕಾಳನ್ನು ಮೊಳಕೆ ತರಿಸಿ ಹಾಕಿದ್ದೀನಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಇದು, ನಿಮಗೆಲ್ಲ ಗೊತ್ತಿರ್ಬೋದು. ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಳುವಂಥದ್ದು. ಇದಕ್ಕೆ ಇವಾಗ ಒಂದು ಪೌಡ್ರ್ ಮಾಡ್ಕೋಬೇಕು. ಅದನ್ನು ಏನೆಲ್ಲ ಹಾಕಬೇಕು ಅಂತ ತೋರಿಸ್ತೀನಿ. 1 ಸ್ಪೂನ್ನಷ್ಟು ಮೆಂತ್ಯನ ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆನಂತರ ಇದಕ್ಕೆ ಚಕ್ಕೆಯನ್ನು ಹಾಕ್ಕೋಬೇಕು. 1 ಇಂಚಿನಷ್ಟು ಚಕ್ಕೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ 1 ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ಳಿ. ಆನಂತರ ಒಂದು 5ರಿಂದ 6 ಲವಂಗ ಮತ್ತು 1 ಯಾಲಕ್ಕಿಯನ್ನು ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡು ಇದನ್ನು ಪೌಡ್ರ್ ಮಾಡ್ಕೋಬೇಕು. ಹಾಗೆ ಅದೇ ಕುಕ್ಕರಿಗೆ ನಾನು ಸ್ವಲ್ಪ ಎಣ್ಣೆಯನ್ನು, ಅಂದರೆ ಒಗ್ಗರಣೆ ಮಾಡ್ಕೊಳ್ಳೋಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಒಂದು ಪಲಾವ್ ಎಲೆನ ಹಾಕ್ತಾಯಿದ್ದೀನಿ. ಈ ಪಲಾವ್ ಎಲೆ ಜೊತೆಗೆ ಈಗ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಆಗಲೇ ಕಟ್ ಮಾಡಿದ ಈರುಳ್ಳಿ ಮತ್ತು ತರಕಾರಿನ ತೋರಿಸಿದ್ದೆ ಅಲ್ವಾ, ಅದೇ. ಈಗ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಕೂಡ ಇದನ್ನು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು, ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸು ಎರಡು ತೋರಿಸಿದ್ದೆ ಅಲ್ವಾ, ಅದನ್ನು ಕೂಡ ರುಬ್ಬಿಕೊಂಡು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆಗಿದೆ ಅಂದ ತಕ್ಷಣ ನಾವು ಉಳಿದಿರುವಂತಹ ತರಕಾರಿ ಏನಿದೆ ಅಲ್ವಾ, ಅವನ್ನೆಲ್ಲನೂ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇವೆಲ್ಲ ಹಬ್ಬದ ದಿನಕ್ಕೆ ತುಂಬ ಬೇಗ ಬೇಗ ಮಾಡ್ಕೊಳ್ಬೇಕಾದಂತಹ ಒಂದು ಅಡುಗೆಯ ರೆಸಿಪಿ ಇದು. ನಾನು ಹಾಗಾಗಿ ಇದನ್ನು ಸ್ವಲ್ಪ ನೀಟಾಗಿ ನಿಮಗೆ ಈ ಲೋಗಲ್ಲಿ ತೋರಿಸ್ತಾ ಇದ್ದೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ಈ ರೆಸಿಪಿಗಳನ್ನು ನೋಡಿಕೊಂಡು ಟ್ರೈ ಮಾಡಿ, ನಿಮಗೆ ಹಬ್ಬದಲ್ಲಿ ಬೇಗ ಬೇಗ ಅಡುಗೆ ಆಗುತ್ತೆ. ನಾನು ನನ್ನ ಲೋಗಲ್ಲಿ ಒಂದಿಷ್ಟು ಒಳ್ಳೆ ಇನ್ಫಾರ್ಮೇಟಿವ್ ಒಂದಿಷ್ಟು ವೀಡಿಯೋಸ್ಗಳನ್ನ ಕೊಡಬೇಕು ಅನ್ನೋದು ನನ್ನ ಆಸೆ ಆಗಿರೋದ್ರಿಂದ ನಾನು ಈ ರೀತಿ ವೀಡಿಯೋಸ್ಗಳನ್ನ ತೋರಿಸ್ತಾ ಇದ್ದೀನಿ. ಸೊ ಇದನ್ನು ಮಿಕ್ಸ್ ಮಾಡಿಕೊಂಡು ಪೌಡ್ರ್ ಏನಿದೆ ಅಲ್ವಾ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಜಾಸ್ತಿ ನೀರು ಹಾಕೋಬಾರ್ದು, ನಾವು ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಒಂದು ಕುಕ್ಕರಲ್ಲಿ ನಾವು ಒಂದು 5ರಿಂದ 6 ಆದರೂ ವಿಷಲ್ ತೊಗೋಬೇಕು. ಕಡಲೆಕಾಳು ತುಂಬ ಚೆನ್ನಾಗಿ ಇದು ಬೇಯಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇವಾಗ ಲಿಡ್ಡನ್ನು ನಾವು ಕ್ಲೋಸ್ ಮಾಡ್ಬೋದು. ಈ ಪಲ್ಯ ಕೂಡ ಹಾಗೆ ತುಂಬ ಟೇಸ್ಟಾಗಿ ಬರುತ್ತೆ. ನಿಮಗೆ ಚಪಾತಿ ಕೂಡ ಮಾಡ್ಕೋಬೋದು, ಹಬ್ಬ ಅಂತಲ್ಲ, ಇನ್ನು ಉಳಿದ ದಿನಗಳಲ್ಲಿ ಕೂಡ ನೀವು ಮಾಡ್ಕೋಬಹುದು. ಇವಾಗ ಪಲ್ಯಕ್ಕೆ ರೆಡಿ ಆಗ್ತಾ ಇದೆ. ಅದು ವಿಷಲ್ ಹೊಡೆಯೋ ತನಕ ನಾನು ಇಲ್ಲೊಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಯಾಕಂದರೆ ಇವಾಗ ಮೊಸರನ್ನ ಮಾಡಬೇಕು, ಹಾಗೆ ಹೋಳಿಗೆಯನ್ನು ಮಾಡ್ಕೋಬೇಕು. ಅದ್ರ ಮಧ್ಯೆ ನನಗೆ ಇಲ್ಲಿ ಎಳ್ಳು ಮತ್ತು ಕೊಬ್ಬರಿನ ಮಾಡ್ಕೊಳ್ಳೋಕ್ಕೆ ಮರ್ತಿದ್ದೆ. ಸೊ ಅದನ್ನು ಕೂಡ ಇವಾಗ ರೆಡಿ ಮಾಡಿಕೊಂಡೆ. ಎಳ್ಳನ್ನು ಹುರಿದು ಹಾಗೆ ಹುರ್ಗಡ್ಲೆನ ಕೂಡ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ನೈವೇದ್ಯಕ್ಕೆ ಶಾಸ್ತ್ರ ಲೆಕ್ಕಕ್ಕಾದರೂ ಬೇಕಲ್ವ, ಸೊ ಹಾಗಾಗಿ ರೆಡಿ ಮಾಡಿಕೊಂಡೆ. ಎಳ್ಳು ಬೆಲ್ಲ ಕೂಡ ರೆಡಿ ಆಯಿತು. ಇವಾಗ ಮೊಸರನ್ನಕ್ಕೆ ಒಗ್ಗರಣೆನ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಒಗ್ಗರಣೆ ತಣಿಬೇಕು, ಅಂದರೆ ಆರಬೇಕು. ಹಾಗಾಗಿ ಸ್ವಲ್ಪ ಬೇಗ ಮಾಡಿ ಇಟ್ಕೊಂಡ್ರೆ ನಾನು ಹೋಳಿಗೆ ಮಾಡೋ ತನಕ ಅದು ಆರಿರುತ್ತಲ್ವ. ಹಾಗಾಗಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಮತ್ತು ಉದ್ದಿನ ಬೇಳೆನ ಹಾಕ್ತೀನಿ. ಉದ್ದಿನ ಬೇಳೆನ ಚೆನ್ನಾಗಿ ಕೆಂಪಾಗೋ ತನಕ ಹುರ್ಕೋಬೇಕು. ಉದ್ದಿನ ಬೇಳೆ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಹಸಿಮೆಣಸು ಮತ್ತು ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಇವಿಷ್ಟೇ ನಾನು ಹಾಕೋದು. ಇದನ್ನು ಇವಾಗ ಸೈಡಿಗೆ ಎತ್ತಿಟ್ಬಿಟ್ಟು ಇವಾಗ ಹೋಳಿಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹೋಳಿಗೆ ಹೂರಣ ನೋಡ್ಬೋದು ನೀವು, ಇಲ್ಲಿ ಚೆನ್ನಾಗಿ ಬಂದಿದೆ ಮತ್ತು ಹಿಟ್ಟು ಕೂಡ ಮೆದುವಾಗಿ ಬಂದಿದೆ. ಸ್ವಲ್ಪ ಹೊತ್ತು ಬಿಡಬೇಕು ಇದು ಇನ್ನೂ. ನನಗೆ ನೈವೇದ್ಯಕ್ಕೆ ಲೇಟ್ ಆಗುತ್ತೆ ಅಂತ ಇವಾಗಲೇ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದು ಪ್ಲಾಸ್ಟಿಕ್ ಶೀಟಿಗೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಇಲ್ಲಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನೋಡಿ ಎಷ್ಟು ಬೇಗ ಬೇಗ ಸ್ಪ್ರೆಡ್ ಆಗ್ತಾ ಇದೆ ಅಂತ ಹೇಳಿ. ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಹೂರಣವನ್ನು ತಗೊಂಡು ಅದರೊಳಗಡೆ ಇಟ್ಬಿಟ್ಟು ಕಟ್ಕೊಬಿಡಬೇಕು. ಇದಕ್ಕೆ ಎಣ್ಣೆನ ಆ ಕಡೆ ಈ ಕಡೆ ಎಲ್ಲ ಕಡೆ ಸವರ್ಕೊಂಡು ಹೂರಣನ ಮಧ್ಯದಲ್ಲಿ ಹಾಕಿ ಈ ರೀತಿಯಾಗಿ ಕಟ್ಕೋತಾ ಬರಬೇಕು. ಮತ್ತು ನಾನು ಇಲ್ಲಿ ಕೈಯಲ್ಲೇ ಯಾವ ರೀತಿಯಾಗಿ ಹಚ್ಚೋದು ಅನ್ನೋದನ್ನು ತೋರಿಸ್ತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು ಮತ್ತು ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು. ಕಾಯಿ ಹೋಳಿಗೆ ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗಾದರೆ ಚೆನ್ನಾಗಿರುತ್ತೆ. ನನಗೆ ಲಾಸ್ಟ್ ಟೈಮ್ ಮಾಡಿದಾಗ ಹೋಳಿಗೆ ಚೆನ್ನಾಗಿ ಬಂದಿರಲ್ಲ, ತುಂಬ ಗಡಿಬಿಡಿಯಿಂದ ಮಾಡಿಬಿಟ್ಟೆ. ಹೂರಣ ಕೂಡ ಹಾಗೆ ಸ್ವಲ್ಪ ಚೆನ್ನಾಗಿ ಬಂದಿರಲಿಲ್ಲ, ಸ್ವಲ್ಪ ದಪ್ಪ ದಪ್ಪ ಆಗಿಬಿಟ್ಟಿತ್ತು ಕಾಯಿ ಹೋಳಿಗೆ. ತೆಳ್ಳಗೆ ಮಾಡೋದ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೂ ಗೊತ್ತು, ಬಟ್ ಮಾಡೋಕ್ಕೆ ಹಾಗೆ ಇರಲಿಲ್ಲ, ಅದು ಯಾಕೋ ಫೇಲ್ ಆಗಿತ್ತು. ಈ ಸಲ ಮಾತ್ರ ಮನಸ್ಸು ಕೊಟ್ಟು ಇಲ್ಲ ಸರಿಯಾಗಿ ಮಾಡಬೇಕು ಅಂತ ಹೇಳಿ ಮಾಡ್ತಾಯಿದ್ದೆ. ನೋಡಿ ಈ ರೀತಿಯಾಗಿ ಕೋಲಲ್ಲಿ ಇದನ್ನು ಒರೆಯೋಕ್ಕೆ ಹೋದರೆ ಅದು ಜಾರ್ಕೊಂಡು ಜಾರ್ಕೊಂಡು ಬರುತ್ತೆ, ಅಷ್ಟು ಚೆನ್ನಾಗಿ ಆಗಲ್ಲ. ಅದಕ್ಕೆ ನಾನು ಇದನ್ನು ಕೈಯಲ್ಲೇ ಹಾಗೆ ಉದ್ಕೊಳ್ತೀನಿ. ನೋಡಿ ಈ ರೀತಿಯಾಗಿ ಕೈಯಲ್ಲೇ ಸ್ಪ್ರೆಡ್ ಮಾಡ್ತಾ ಬರ್ಬೋದು, ತುಂಬ ತೆಳುವಾಗಿ ಮಾಡ್ಕೋಬೋದು. ಮತ್ತು ಹೂರಣ ಕೂಡ ಹಾಗೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಆನಂತರ ಇದನ್ನು ಒಂದು ಬಂಡಿಯಲ್ಲಿ ಕಾಯಿಸ್ಕೊಳ್ಬೇಕು. ಬಂಡಿಗೆ ಸ್ವಲ್ಪ ಎಣ್ಣೆಯನ್ನು ಚೆನ್ನಾಗಿ ಹಚ್ಕೋತೀನಿ. ನಂತರ ಬಂಡಿ ಕಾದಾದ ನಂತರ ಈ ಹೋಳಿಗೆಯನ್ನು ಒಂದೊಂದೇ ಒಂದೊಂದೇ ಕಾಯಿಸ್ಕೋತಾ ಬಂದರೆ ಆಯಿತು. ಕಾಣಿಸ್ತಾ ಇದೆ ಅಲ್ವಾ ಎಷ್ಟೊಂದು ತೆಳ್ಳಗೆ ಬಂದಿದೆ ಅಂತ ಹೇಳಿ. ಕಾಯಿ ಹೋಳಿಗೆ ತೆಳ್ಳಗೆ ಬಂದಷ್ಟು ಚೆನ್ನಾಗಿರುತ್ತೆ. ಇವಾಗ ಹೋಳಿಗೆ ರೆಡಿ ಆಗ್ತಾ ಇದೆ. ಎಲ್ಲಮ್ಮನಿಗೆ ಹೋಳಿಗೆ ಅಂತಂದರೆ ತುಂಬಾ ಪ್ರಿಯ. ಸಾಮಾನ್ಯ ಎಲ್ಲಮ್ಮನಿಗೆ ಎಡೆ ಇಡ್ತಾರೆ ಅಂತಂದರೆ ಹೋಳಿಗೆನ ಮಾಡೇ ಮಾಡ್ತಾರೆ. ಹೋಳಿಗೆ ನೋಡೋಕಷ್ಟೇ ಅಲ್ಲ, ತಿನ್ನೋಕ್ಕೂ ತುಂಬ ಚೆನ್ನಾಗಿ ಬಂದಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಹೋಳಿಗೆ ಯಾರಿಗೆಲ್ಲ ಇಷ್ಟ ಅವರು ಲೈಕ್ ಮಾಡದೆ ಹೋಗಬೇಡಿ, ಕಮೆಂಟ್ ಕೂಡ ಮಾಡಿ. ಹಾಗೆ ಇವಾಗ ಮೊಸರನ್ನಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಅನ್ನ ಎಷ್ಟು ಬೇಕೋ ಅಷ್ಟು ಒಗ್ಗರಣೆ ನಾನೇನು ರೆಡಿ ಮಾಡಿದ್ದಲ್ವ ಅದೇ ಪಾತ್ರದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅನ್ನ ತುಂಬ ಬಿಸಿ ಇರೋಕ್ಕಿಂತ ಸ್ವಲ್ಪ ಆರಿದ್ರೇ ಒಳ್ಳೆಯದು. ಅದು ಮೊಸರನ್ನ ಅಂದರೆ ತಂಪಾಗಿರಬೇಕು ಅಂತ ಆರಿದರೆ ಚೆಂದ, ಇಲ್ಲಾಂದರೆ ಮೊಸರು ತುಂಬ ಹಿರ್ಕೊಂಬಿಡತ್ತೆ ಅದು ಬಿಸಿಯಾಗಿದ್ಬಿಟ್ರೆ. ಇವಾಗ ಮೊಸರು ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೋಬೇಕು. ಇದನ್ನು ಸೇರಿಸ್ಕೊಳ್ಳುವಾಗಲೂ ಹಾಗೆ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಅದು ಸ್ವಲ್ಪ ಹೊತ್ತು ಆದಮೇಲೆ ಅನ್ನ ಆ ಮೊಸರೆಲ್ಲ ಹೀರ್ಕೊಂಡ್ಬಿಟ್ಟು ದಪ್ಪ ಆಗಿಬಿಡತ್ತೆ, ಊಟ ಮಾಡೋಕ್ಕೆ ಚೆನ್ನಾಗಿರಲ್ಲ. ಸೊ ಇಷ್ಟು ಒಂದು ತೆಳುವಾಗಿ ನಾನು ಅಂದರೆ ನೀರೆಲ್ಲ ಸೇರಿಸಿಲ್ಲ, ಮೊಸರೇ ಜಾಸ್ತಿ ಹಾಕಿದ್ದೀನಿ.
ಓಕೆ, ಇವಾಗ ಅಡುಗೆ ಎಲ್ಲನೂ ರೆಡಿ ಆಯಿತು. ಎಲ್ಲಮ್ಮನಿಗೆ ಎಡೆ ಬಡಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾವಿಲ್ಲಿ ಹೋಳಿಗೆನ ಹಾಕೋತೀವಿ. ಎಲ್ಲಮ್ಮನಿಗೆ 5 ಅಥವಾ 9 ಹೋಳಿಗೆನ ಬಡಿಸ್ತಾರೆ. ನಾನಿಲ್ಲಿ 5 ಹೋಳಿಗೆನ ಹಾಕ್ತಾ ಇದ್ದೀನಿ. ಕೆಳಗಡೆ ತಟ್ಟೆ ಇಟ್ಕೊಂಡು ಅದರ ಮೇಲ್ಗಡೆ ಬಾಳೆ ಎಲೆನ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಾದ ನಂತರ ಮೊಸರನ್ನ ಹಾಕ್ತಾ ಇದ್ದೀನಿ. ಅಮ್ಮನಿಗೆ ಇವತ್ತು ಮೊಸರನ್ನನೇ ಮಾಡಿದೆ, ಅನ್ನ ಸಾಂಬಾರು ಬೇಡ ಅಂತ ಹೇಳಿ. ಸಾಂಬಾರು ನಾನು ಬೆಳಿಗ್ಗೆನೇ ಮಾಡಿದ್ದಿತ್ತಲ್ವ. ನಿಮ್ಗೊಂದು ಪ್ರಶ್ನೆ ಬರ್ಬೋದು, ಈರುಳ್ಳಿನ ನಾವು ದೇವರಿಗೆ ಬಡಿಸಲ್ಲ ಅಲ್ಲ, ನಾವು ಪಲ್ಯ ಇಲ್ಲಿ ಬಡಿಸ್ತಾ ಇರುವಾಗ ನಿಮ್ಗೆ ಅನ್ನಿಸ್ಬೋದು. ನಾವು ಕೂಡ ಹಾಗೆ, ಈಗ ದೇವ್ರ ನೈವೇದ್ಯ ಅಂತ ಬಂದರೆ ನನಗೆ ತಿಳಿದ ಮಟ್ಟಿಗೆ ಈರುಳ್ಳಿಯನ್ನು ಸೇರಿಸೋಲ್ಲ ನಾವು ಅದು ಯಾವುದಕ್ಕೂ. ಆದರೆ ಗೊತ್ತಿಲ್ಲ, ನಮ್ಮ ಒಂದು ಮನೆ ಅಥವಾ ಈ ದೇವಸ್ಥಾನದ ಸಂಪ್ರದಾಯದಲ್ಲಿ ಈರುಳ್ಳಿನ ಹಾಕಿ ಅಮ್ಮನಿಗೆ ಎಡೆ ಬಡಿಸ್ತಾರೆ. ಹಾಗಾಗಿ ನನ್ನ ಗಂಡನಿಗೆ ಕೇಳಿದೆ ನಾನು, ಅವರು ಕೂಡ ಹಾಗೆ ಅಂದರು, ಅದೇನು ತೊಂದರೆ ಇಲ್ಲ, ಎಲ್ಲರೂ ಮಾಡ್ತಾರೆ, ನೀನು ಅದನ್ನೇ ಮಾಡ್ಕೊಂಡು ಹೋಗು ಅಂತ ಕೂಡ ಅಂದರು. ಹಾಗಾಗಿ ಮುಂಚಿನಿಂದ ಬಂದಿದೆ ಅಲ್ವಾ ಆ ಪದ್ಧತಿ ಅಂತ ಹೇಳಿ ನಾನು ಕೂಡ ಸುಮ್ಮನಾದೆ. ಆದರೆ ಇಲ್ಲಿ ರಾಯರಿಗೆ ಮತ್ತು ನಾನಿಲ್ಲಿ ಮನೇಲಿ ಏನು ಮಾಡ್ತೀನಲ್ವ, ಖಂಡಿತವಾಗ್ಲೂ ನಾನಿಲ್ಲಿ ಈರುಳ್ಳಿಯನ್ನು ಸೇರಿಸಲ್ಲ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ರಾಯರಿಗೆ ಹಲ್ವ ಇಟ್ಬಿಟ್ಟು ಆನಂತರ ಕೃಷ್ಣನಿಗೆ ಬೆಣ್ಣೆಯನ್ನು ತೆಗೆದಿಟ್ಟಿದ್ದೆ ನೈವೇದ್ಯಕ್ಕೆ ಅಂತ ಹೇಳಿ ನೈವೇದ್ಯ ಮಾಡಿದೆ. ಪೂಜೆ ಎಲ್ಲ ಮುಗ್ದಾಯಿತು. ಮಕ್ಕಳಿಗೆಲ್ಲ ಊಟ ಬಡಿಸಿದ್ದೀನಿ. ವೇಣು ಸ್ವಲ್ಪ ಕೆಲಸ ಇತ್ತು ಅಂತ ಸ್ವಲ್ಪ ಬರೋದು ಲೇಟ್ ಆಗುತ್ತೆ ಅಂತ ಅಂದ. ಹಾಗಾಗಿ ಮಕ್ಕಳಿಗೆಲ್ಲ ಊಟ ಬಡಿಸ್ಕೊಂಡು ಆನಂತರ ನಾನು ಊಟ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ರಾಮ್ ಊಟ ಮಾಡ್ತಾ ಇದ್ದಾನೆ, ಆದರೆ ಅವನು ಬಲ್ಕನ ಕೈಯಲ್ಲಿ ತಿಂತಾ ಇಲ್ಲ, ಎಡ್ಕನ ಕೈಲೆಲ್ಲ ತಿಂತಾ ಇದ್ದ. ಅದನ್ನೇ ಅವನಿಗೆ ಹೇಳ್ತಾ ಇದ್ದೆ. ಸೊ ಇದು ಇವತ್ತಿನ ನಮ್ಮ ಮನೆಯ ಸಂಕ್ರಾಂತಿ ಹಬ್ಬ ಆಗಿತ್ತು. ಏನೆಲ್ಲ ರೆಸಿಪಿ ಮಾಡಿದೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೆಲವೊಂದಿಷ್ಟು ಮೂಮೆಂಟ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೊತ್ತು ನಮ್ಮ ಜೊತೆ ನೀವು ಇದ್ದಿದ್ದಕ್ಕೆ thank you for watching. ಮತ್ತು ನಿಮ್ಮೆಲ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ, ನಿಮ್ಮೆಲ್ಲ ಆಸೆ ಕನಸುಗಳು ನೆರವೇರಲಿ ಅಂತ ಹಾರೈಸ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹಾಂ, ಹಾಗೆ ಜಾಣ. ತಿನ್ನು.